hasechittara ತರಬೇತಿ ಕಾರ್ಯಾಗಾರ, ಡಯಟ್ ಶಿವಮೊಗ್ಗ ಪ್ರಸ್ತುತಿ. ಬುಡಕಟ್ಟು ಜನಸಂಸ್ಕೃತಿಯ ಹಸೆಚಿತ್ತಾರದ ಪುನಶ್ಚೇತನಕ್ಕೆ ಶಿವಮೊಗ್ಗ ಡಯಟ್ ಚಾಲನೆ ನೀಡಿದೆ. ಈ ಕುರಿತು ಒಂದು ಸಾಕ್ಷ್ಯಚಿತ್ರ ವೀಕ್ಷಿಸೋಣ ಬನ್ನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ.
ಅಥವಾ ಮಲೆನಾಡಿಗೆ ಸೀಮಿತವಾದಂತಹ ಆರ್ಟ್ ಆಗಿತ್ತು ಇದು. ನಾನು ಕೂಡ ಸಾಗರದವಳಾಗಿರೋದ್ರಿಂದ ಅಲ್ಲಿ ಬಹಳಷ್ಟು ಕಡೆ ಈ ಚಿತ್ರಗಳನ್ನು ನೋಡಿದ್ದೆ. ನಮ್ಮ BEO ಆಫೀಸಲ್ಲಿ ನಾನು BEO ಆಗಿದ್ದಾಗ ಕೂಡ ನಾವು ಇದನ್ನು ಮಾಡಿಸಿದ್ವಿ. ಅನೇಕ ಶಾಲೆಗಳಲ್ಲಿ ಈ ಚಿತ್ತಾರ ಬಂದಿರೋದನ್ನು ನಾನು ನೋಡಿದ್ದೇನೆ. ತುಂಬ ಸುಂದರವಾದಂಥ ಚಿತ್ತಾರ ಮತ್ತು ಅದ್ರ ಜೊತೆಗೆ ಅದರೊಳಗೆ ಪ್ರತಿ ಒಂದು ಚಿತ್ರದಲ್ಲೂ ಒಂದು ಮೀನಿಂಗ್ ಇದೆ, ಅದು ಒಂದು ಸಂಸ್ಕೃತಿಯನ್ನು ತೋರಿಸ್ತಾ ಇದೆ. ಅದಕ್ಕಾಗಿ ನಾನು ತುಂಬ ಇದನ್ನು ಇಷ್ಟಪಟ್ಬಿಟ್ಟು ನನ್ನ ಅವಧಿಯಲ್ಲಿ ಇದೊಂದು ಚಿತ್ತಾರ ಒಂದು ಶೋಕೇಸಿಂಗ್ ಮಾಡಿಸ್ಬೇಕು ಅಂತ ಇದ್ದೆ ಡಯಟಲ್ಲಿ. ಅದು ಇವತ್ತು ಸಂಪೂರ್ಣವಾಗಿದೆ ಮತ್ತು ನನ್ನ ಒಂದು ಆಸೆ ಕೂಡ ಇದರಿಂದ ಸಂಪೂರ್ಣಗೊಂಡಿದೆ ಅಂತ.
ಹೆಚ್ಚಿನ ಜನಪದ ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಇದು ಡಯಟ್ ಶಿವಮೊಗ್ಗ ಸಭಾಂಗಣದ ಒಳನೋಟ. ಹಸೆಚಿತ್ತಾರದ ಆದಿಮ ರೇಖಾಶೈಲಿಯ ವಿಶೇಷ ಆಕರ್ಷಣೆಯನ್ನು ಡಯಟ್ ಶಿವಮೊಗ್ಗ ಒಳಾಂಗಣದಲ್ಲಿ ನೀವೀಗ ವೀಕ್ಷಿಸಬಹುದಾಗಿದೆ. ಸ್ನೇಹಿತರೆ, ಇವತ್ತು ಅಳಿವಿನ ಅಂಚಿನಲ್ಲಿ ಇರ್ತಕ್ಕಂಥ ಜನಪದರ ಈ hasechittara ಕಲೆಯನ್ನು ಪುನಶ್ಚೇತನಗೊಳಿಸುವ ಮತ್ತು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವ ಕಾರ್ಯಕ್ಕೆ ಶಿವಮೊಗ್ಗ ಡಯಟ್ ಈ ಸಭಾಂಗಣ ಸಾಕ್ಷಿಯಾಗಿದೆ. ಹಸೆಚಿತ್ತಾರದ ಆದಿಮ ರೇಖಾಶೈಲಿಯ ಈ ವಿಶಿಷ್ಟ ವಿನ್ಯಾಸದ ಚಿತ್ರಕಲೆಯನ್ನು ಕಣ್ತುಂಬಿಕೊಳ್ಳಿ.
ಅಲ್ಲ, ಅದೇ ಹೇಳಿದ್ದು, ಒಬ್ಬೊಬ್ಬರ ಹತ್ರ ಒಂದೊಂದು ಕಲೆ. ಈ hasechittara ಸಾಂಪ್ರದಾಯಿಕ ಒಂದು ಕಲೆಯ ಆಗಿರೋದ್ರಿಂದ ಆ ಕಲೆ ಎಲ್ಲೋ ನಶಿಸ್ತಾ ಇದೆ, ಅದನ್ನು ಉಳಿಸ್ಬೇಕು ಅನ್ನುವಂತಹ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಕಲೆಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗಲಿ ಅನ್ನುವ ಒಂದು ಆಶಯದೊಂದಿಗೆ ನಮ್ಮ ಡಯಟ್ನಲ್ಲಿ ಶಿಕ್ಷಕರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಈ ಒಂದು ವರ್ಕ್ಶಾಪನ್ನು ನಾವು ಹಮ್ಮಿಕೊಂಡ್ವಿ. ಈ ವರ್ಕ್ಶಾಪ್ನಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಡ್ರಾಯಿಂಗ್ ಟೀಚರ್ಸನ್ನು ನಾವು ಕರ್ಕೊಂಡು 3 ದಿನಗಳ ಒಂದು ಕಾರ್ಯಾಗಾರದಲ್ಲಿ ಈ ಒಂದು ಕೆಲಸವನ್ನು ಸಾಕಾರ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ಹೆಮ್ಮೆಯ ವಿಷಯ. ಇದಕ್ಕೆ ಸಪೋರ್ಟ್ ಆಗಿ ನಿಂತಹ ನಮ್ಮ ಡಯಟ್ನ ಪ್ರಾಂಶುಪಾಲರು ಹಾಗೆ ಸಂಪನ್ಮೂಲ ವ್ಯಕ್ತಿಗಳು ಜೊತೆಗೆ ಕೆಲಸವನ್ನು ನಮ್ಮ ಕೆಲಸ ನಮ್ಮದೇ ಕೆಲಸ ಅನ್ನುವ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಂತಹ ಎಲ್ಲ ವಿಶೇಷ ಶಿಕ್ಷಕರು, ಡ್ರಾಯಿಂಗ್ ಶಿಕ್ಷಕರಿಗೆ ನಾನು ಡಯಟ್ನ ಪರವಾಗಿ ವಂದನೆಗಳನ್ನು, ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಮ್ಮ hasechittara ನಮ್ಮ ಹೆಮ್ಮೆ. ಶಿವಮೊಗ್ಗ ಡಯಟ್ ರಾಜ್ಯದಲ್ಲಿ ಒಂದು ವಿನೂತನ ಕೆಲಸಕ್ಕೆ ಕೈ ಹಾಕಿದೆ. ಅದು hasechittara ಕಲಾನುಸಂಧಾನ. ಹಸೆಚಿತ್ತಾರವನ್ನು ನಮ್ಮ ಹೆಮ್ಮೆಯ ಸಂಕೇತವಾಗಿ ಪ್ರತಿಬಿಂಬಿಸಲಿಕ್ಕೆ ಶಿವಮೊಗ್ಗ ಡಯಟ್ 35 ಚಿತ್ರಕಲಾ ಶಿಕ್ಷಕರಿಗೆ ತರಬೇತಿಯನ್ನು ನೀಡಿ ಈ ಇಡೀ ಡಯಟ್ನ ಸಭಾಂಗಣವನ್ನು ಹಸೆಚಿತ್ತಾರದ ಒಂದು ಗ್ಯಾಲರಿಯಂತೆ ಕಂಗೊಳಿಸುವಂತೆ ಮಾಡಲಿಕ್ಕೆ ಕೈ ಹಾಕಿರೋದಕ್ಕಾಗಿ ನಮ್ಮ ಡಯಟ್ಗೆ ನಾವು ಅಭಿನಂದನೆಯನ್ನು ಸಲ್ಲಿಸಲೇಬೇಕಾಗತ್ತೆ. ಈ 3 ದಿನಗಳ ಕಾಲ ನಮ್ಮ ಚಿತ್ರಕಲಾ ಶಿಕ್ಷಕರೊಟ್ಟಿಗೆ ಸಂಭ್ರಮದಿಂದ ಹಸೆಚಿತ್ತಾರದೊಟ್ಟಿಗೆ ಕಳೆದಿರ್ತಕ್ಕಂಥ ಈ ಕ್ಷಣ ಜೀವನದಲ್ಲಿ ಮರಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು hasechittara ಅನನ್ಯ ಕಲೆಯಾಗಿ ಇವತ್ತು ಡಯಟ್ ಅದನ್ನು ಇನಿಷಿಯೇಟ್ ತೆಗೆದುಕೊಂಡು ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥದ್ದು ದೊಡ್ಡ ವಿಷಯ ಆಗಿದೆ. ಇದು ರಾಜ್ಯದ ಹೆಮ್ಮೆಯ ಸಂಕೇತವಾಗಿ ಶಿವಮೊಗ್ಗ ಡಯಟ್ ಕಾರ್ಯ.
ಶಕುಂತಲಾ ಮೇಡಮ್ ಅವರಿಗೂ ನಮಗೂ ನಮ್ಮ ರವಿರಾಜ್ ಸರ್ RP ಇವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ.
ನಮ್ಮ hasechittara ನಮ್ಮ ಹೆಮ್ಮೆ. ಡಯಟಿನಲ್ಲಿ ಹಸೆ ಚಿತ್ರಗಳನ್ನೆಲ್ಲ ಪ್ರತಿಯೊಬ್ಬರು ಖುಷಿಯಿಂದ ಮಾಡಿರುತ್ತಾರೆ, ಎಲ್ಲ ಚಿತ್ರಕಲಾ ಶಿಕ್ಷಕರು ಮತ್ತು ವೃತ್ತಿ ಶಿಕ್ಷಕರು ಹಾಗೂ ನಮ್ಮ
ರವಿರಾಜ್.
ರವಿರಾಜ್ ಸರ್ ಅವರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದಂತಹ ಹಸೆ ಚಿತ್ರಗಳನ್ನು ಮಾಡಲಿಕ್ಕೆ ತುಂಬ ಸಹಕಾರಿಯಾಗಿದ್ದರಿಂದ ಅವರಿಗೂ ಧನ್ಯವಾದಗಳು. ಪ್ರತಿಯೊಬ್ಬ ಚಿತ್ರಗಳನ್ನು ಯಾರು ಇಷ್ಟಪಡ್ತಾರೋ ಅವರೆಲ್ಲ ಬಂದು ನೋಡಲಿಕ್ಕೆ ಸುಸ್ವಾಗತ.
ನನ್ನ ಹೆಸರು ಪಾರ್ವತಿ ಕನ್ಯಾಳ ಅಂತ, ಸಾಗರ ತಾಲೂಕಿನಿಂದ ಬಂದಿದ್ದೇನೆ. ನನಗೆ ಹುಣ್ಣಿಮೆ ಅದರಲ್ಲಿರುವ ಒಂದು ಚಿಕ್ಕ ಆಕೃತಿಯನ್ನು ಕೊಟ್ಟಿದ್ದು, ಅದನ್ನು ನಾನು ಈ ರೀತಿಯಾಗಿ ಬಿಡಿಸಿದ್ದೇನೆ.
ಶೈಲಿ ಇರ್ತಕ್ಕಂಥ ಒಂದು ಕಲಾಕೃತಿಗಳು ಇವು. ಗ್ರಾಮೀಣ ಒಂದು ಸಾಂಪ್ರದಾಯಿಕ ಶಿಲ್ಪ, ಸಾಂಪ್ರದಾಯಿಕ.
ಇದು ಮೊದಲನೇ ಬಾರಿಗೆ ಹಸೆ ಚಿತ್ರ ಬರೆದಿರೋದಕ್ಕೆ ಇದು ತುಂಬ ಖುಷಿ ಕೊಡ್ತು ನಮಗೆ. ಬೇರೆ ಬೇರೆ ಚಿತ್ರ ಬರೆದಿದ್ದು, ಇದೊಂಥರ ಹಸೆ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಹಸೆ ಚಿತ್ರ ನಮ್ಮ ಹೆಮ್ಮೆ.
ನನ್ನ ಹೆಸರು ಸಮೀನಾ ಅಂಜುಮ್. KPS Anandapura ಶಾಲೆಯಲ್ಲಿ ಹೊಲಿಗೆ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ವಿ. ಈ hasechittara ಏನಿದೆ ಸಾಗರದ ನೆಲದ ಕಲೆ, ಅದನ್ನು ಕಲಿಬೇಕು ಅಂತ ತುಂಬ ದಿನಗಳಿಂದ ನನಗೆ ಆಸೆ ಇದೆ. ಅದನ್ನು ಇವತ್ತು ಸಾಕಾರ ಆಗಿದೆ. ರವಿರಾಜ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಸುಂದರವಾದ ಹಸೆ ಚಿತ್ತಾರವನ್ನು ಮಾಡೋದನ್ನು ಕಲಿತು.
ಚಿತ್ತಾರದ ಮೂಲಕ 4 ದಿನಗಳ ಕಾಲ ವಿಶೇಷವಾಗಿ ಕಲಾ ನೈಪುಣ್ಯತೆ ಎಡಗಲ ಮೂಲಕ ಚಿತ್ರಿಸಿ ಸುಂದರವಾಗಿ ಕಾಣತಕ್ಕಂಥ ಕೆಲಸವನ್ನು ಎಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಇದು ನಮ್ಮ ಒಂದು ಕಲೆಯನ್ನು ಉಳಿಸಲಿಕ್ಕೆ ಒಂದು ಅವಕಾಶ ಮತ್ತು ಇಂಥ ಕಲೆ ಜೀವಂತಿಕೆಯನ್ನು ಕಂಡುಕೋಬೇಕು. ಇದು ಇಡೀ ನಮ್ಮ ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಕಲೆ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಸುಮಾರು 37 ಜನ ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ನಮಗೆ ಸಂತೋಷ ಮತ್ತು ನಮ್ಮ ಡಯಟ್ಗೆ ಸಂಸ್ಥೆಗೆ ನಾವು ಆಭಾರಿಯಾಗಿದ್ದೇವೆ ಅಂತ ಹೇಳ್ತಾ ನಾನು ದೀಪು PS, ಸರ್ಕಾರಿ ಪ್ರೌಢಶಾಲೆ ಬಾಳೆಮರ.
ಇವತ್ತು ಡಯಟ್ನ ಒಂದು ಸಭಾಂಗಣದಲ್ಲಿ ನಮ್ಮ ಮಲೆನಾಡಿನ ಬುಡಕಟ್ಟು ಕಲೆಯಾದಂತಹ ಹಸೆ ಚಿತ್ತಾರದ ಚಿತ್ರಗಳನ್ನು ನೋಡಿ ತುಂಬ ಖುಷಿಯಾಯಿತು. ಮೊದಲನೇದಾಗಿ ನಾನು ಡಯಟ್ನವರಿಗೆ, ಶಿವಮೊಗ್ಗ ಡಯಟ್ನವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದರೆ ನಮ್ಮದೇ ಒಂದು ಬುಡಕಟ್ಟು ಕಲೆಯನ್ನು ಇಲ್ಲಿ ನಡೆಯುವಂಥ ಹಲವು ಕಾರ್ಯಕ್ರಮಗಳಲ್ಲಿ ಜನ ನೋಡಲಿ ಅಂತೇಳಿ ಒಂದು ಇಲ್ಲಿ ಬಿಡಿಸಿದ್ದಾರೆ, ಇಷ್ಟ ಕಲಾವಿದರನ್ನು ಕರೆಸಿ ಬಿಡಿಸಿದ್ದಾರೆ ಅವ್ರ ಕೈಯಲ್ಲಿ. ಹೀಗೆ ಸರ್ಕಾರಿ ಕಚೇರಿಗಳು ಮತ್ತು ಖಾಸಗಿ ಕಟ್ಟಡಗಳಲ್ಲಿ ಇಂತಹ ಒಂದು ಹಸೆ ಚಿತ್ತಾರವನ್ನು ಕಲಾವಿದರನ್ನು ಕರೆಸಿ ಬಿಡಿಸಿ ಈ ಮೂಲಕ ನಮ್ಮ ಮಲೆನಾಡಿನ ಬುಡಕಟ್ಟು ಕಲೆಯನ್ನು ಇನ್ನೂ ಪ್ರೋತ್ಸಾಹಿಸಲಿ ಹಾಗೂ ಇದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಆನ್ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಬೆಂಬಲ ನೀಡಲಿ ಅಂತೇಳಿ ಆಶಿಸ್ತೀನಿ.
ಶಿವಮೊಗ್ಗದ ಹೊಸನಗರ ಸಾಗರ ತೀರ್ಥಹಳ್ಳಿಯಲ್ಲಿ ಅರಣ್ಯದಂಚಲಿರ್ತಕ್ಕಂಥ ಏನು ದೀವ ಸಮುದಾಯ ಇದ್ದಾರೆ, ಮತ್ತು ಅದ್ರ ಜೊತೆಗೆ ಅದಕ್ಕೆ ಸಂವಾದಿ ಸಮುದಾಯದವರಿದ್ದಾರೆ. ಅವರು ಅವರ ಕಲಾತ್ಮಕ ಅಭಿವ್ಯಕ್ತಿಯನ್ನು ಮಾಡ್ತಾ ಇದ್ದಂಥದ್ದು ನಮ್ಮಲ್ಲಿ ಹಸೆ ಚಿತ್ತಾರ. ಶಿವಮೊಗ್ಗಕ್ಕೆ ಹೆಚ್ಚು ಪ್ರಸ್ತುತ ಮತ್ತು ಸೀಮಿತವಾದಂತಹ ಚಿತ್ತಾರವನ್ನು ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ಮೂಡಿಸಬೇಕು ಅನ್ನುವಂತಹ ಒಂದು ಉಪಕ್ರಮವನ್ನು ನಮ್ಮ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾಗಿರ್ತಕ್ಕಂಥ ಬಿಂಬಾ ಮೇಡಮ್ ಅವರು ಹಾಗೂ ಇದರ ಸಮನ್ವಯ ಕೆಲಸವನ್ನು ಮಾಡಿರ್ತಕ್ಕಂಥ ಉಪನ್ಯಾಸಕರಾದಂಥ ಶಕುಂತಲಾ ಅವರ ನೇತೃತ್ವದಲ್ಲಿ ಈ ಕೆಲಸ ಆಗಿದೆ. ಇದಕ್ಕೆಲ್ಲ ಹಿರಿಯ ಉಪನ್ಯಾಸಕರ ಪ್ರೋತ್ಸಾಹ ಮತ್ತು ಬೆಂಬಲ ಇದೆ. ಇದೊಂದೊಳ್ಳೆ ಚಂದದ ಕೆಲಸ ಆಗಿದೆ. ಇದು ನಮ್ಮ ಹೆಮ್ಮೆ ಮತ್ತು ನಮ್ಮ ಜಿಲ್ಲೆಯ ಅಸ್ಮಿತೆಯನ್ನು ನಾವು ಮರು ನಿರೂಪಿಸ್ಕೊಳ್ತಕ್ಕಂಥ ಕ್ರಮ. ಇದಕ್ಕೆ ನಮ್ಮ ಏನು RaviRaj Sagar ಇದ್ದಾರೆ, ಅವರು ಸಹ ಅವರ ಬೌದ್ಧಿಕವಾಗಿರ್ತಕ್ಕಂಥ ವಿನಿಯೋಗವನ್ನು.
ನಮಸ್ಕಾರ. ಇದು ಮಲೆನಾಡಿನ ದೇವರ ಹಸೆ ಚಿತ್ತಾರ ಎಂದೇ ಬಿಂಬಿತವಾಗಿರ್ತಕ್ಕಂಥ ಒಂದು ಕಲೆ ಇದು. ಈ ನಮ್ಮ ಡಯಟ್ನಲ್ಲಿ ನಮ್ಮ ಪ್ರಾಂಶುಪಾಲರಾದ ಬಿಂಬಾ ಮೇಡಮ್ನವರು ಮತ್ತು ನಮ್ಮ ಶಕುಂತಲಾ ಮೇಡಮ್ನವರ ನೇತೃತ್ವದಲ್ಲಿ ಹಾಗೆ ರವಿರಾಜ್ ಸರ್ ಅವರ MRP ನೇತೃತ್ವದಲ್ಲಿ ನಾವು 3 ದಿನಗಳ ಕಾಲ ಈ ಹಸೆ ಚಿತ್ತಾರವನ್ನು ಡಯಟ್ ಶಿವಮೊಗ್ಗ ಇಲ್ಲಿ ಚಿತ್ರೀಕರಣ ಮಾಡಿದ್ದೀವಿ. ತುಂಬ ಖುಷಿ ಕೊಡ್ತಕ್ಕಂಥ ವಿಚಾರ.
ಇದಕ್ಕೆ ಬಾರ್ಡರ್ ಬರುತ್ತೆ, ಬಾರ್ಡರ್ ಬರ್ತದೆ. ಇದು ಮಾಡ್ಬೋದು.